ಹಿಂದಿನಿಂದ ನೋಡಿದವನಿಗೆ ಅವಳೇ ಹೌದೋ ಅಲ್ವೋ ಅನ್ನಿಸಿ ಬೇಕೆಂದೇ ಏನೋ ಕೊಳ್ಳುವವನಂತೆ ಪಕ್ಕಕ್ಕೆ ಹೋಗಿ ನೋಡಿದರೆ ಹೌದು, ಅವಳೇ. ಒಂದು ಕಾಲದಲ್ಲಿ ತನ್ನ ಕಂಠಸಿರಿಯಿಂದ ಸುಶ್ರಾವ್ಯವಾದ ಭಾವಗೀತೆಗಳಿಂದ ಭಾವುಕನಾದ ನನ್ನಲ್ಲಿ ಹಿತವಾದ ಭಾವನೆ ಮೂಡಿಸಿ ನನ್ನೆದೆ ಬಡಿತ ಏರುಪೇರು ಮಾಡಿದ ಮೈಥಿಲಿ. ಸಂತೋಷಾತಿರೇಕದಿಂದ ಜೋರಾಗಿ ಕಿರಿಚಿಬಿಟ್ಟೆ. ಮೈಥಿಲಿ, ನೀವಿಲ್ಲಿ? ಡೆಲ್ಲಿಯಲ್ಲಿ ಅಚ್ಚ ಕನ್ನಡದ ಧ್ವನಿ ಕೇಳಿ ಹಿಂತಿರುಗಿದವಳಿಗೆ ನನ್ನ ನೋಡಿ ನನ್ನಷ್ಟೇ ಸಂತೋಷ ಅಚ್ಚರಿಯಾಗಿತ್ತು. ಮುಖವರಳಿಸಿದಳು. 6 ವರ್ಷಗಳ ನಂತರ ಭೇಟಿಯಾದ ಗುರು ಶಿಷ್ಯರು ನಾವು. ಹತ್ತಿರದ ಹೋಟೆಲೊಂದಕ್ಕೆ ಹೋಗಿ ಬಿಸಿ ಬಿಸಿ ಕಾಫಿ ಹೀರುತ್ತಾ ಸಾಕಷ್ಟು ಹರಟಿದೆವು. ಅವಳದು ಅದೇ ಮೇಲು ಮಾತು. ಆಗಷ್ಟೇ ಬಿರಿದಿರುವ ಮಲ್ಲಿಗೆಯಂತೆ ಮುಗ್ಧ ಮುಖದಲ್ಲಿ ಮಾಸದ ಮುಗುಳ್ನಗು. ಆದರೆ ಮೊದಲಿಗಿಂತ ಸ್ವಲ್ಪ ಬಡವಾಗಿದ್ದಾಳೆ ಅನಿಸಿತು. ಗಂಡ ಮಕ್ಕಳ ಬಗ್ಗೆ ವಿಚಾರಿಸಿದೆ. ಗಂಡ ಮಿಲಿಟರಿಯಲ್ಲಿದ್ದಾರೆ, 2 ವರ್ಷಕ್ಕೊಮ್ಮೆ ಬರ್ತಾರೆ, ಮಕ್ಕಳಿಲ್ಲವೆಂದಳು. ನನ್ನ ಫ್ಯಾಮಿಲಿ ಬಗ್ಗೆ ವಿಚಾರಿಸಿದವಳಿಗೆ ನಗುತ್ತಲೇ ಹೇಳಿದೆ, ನೀವು ಕೈ ಕೊಟ್ಬಿಟ್ರಲ್ಲ, ಇನ್ನೆಲ್ಲಿ ಫ್ಯಾಮಿಲಿ? ಫ್ಯಾಮಿಲಿನೂ ಇಲ್ಲ, ಏನೂ ಇಲ್ಲ, ಒಂಟಿ ಸಲಗ ನಾನು. ಅಚ್ಚರಿಯಿಂದ ಮುಖ ನೋಡಿದವಳು ಏನೋ ಕೇಳಲು ತುಟಿ ತೆರೆದು ಹಾಗೆ ಸುಮ್ಮನಾದ್ಲು. ಮನೆ ಅಡ್ರೆಸ್ ಕೇಳಿದೆ, ಕೊಡಲಿಲ್ಲ. ತನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಕಾಲ್ ಮಾಡಿದರೆ ತಾನೇ ಭೇಟಿಯಾಗುವೆನೆಂದು ತಿಳಿಸಿದಳು. ನಂತರ ಒಂದೆರಡು ಬಾರಿ ಹೋಟೆಲ್, ಪಾರ್ಕ್ಗಳಲ್ಲಿ ಸಂಧಿಸಿದ್ದೆವು. ಮದುವೆಯ ನಂತರ B.Ed ಮಾಡಿಕೊಂಡು ಈಗೆರಡು ವರ್ಷದಿಂದ ಡೆಲ್ಲಿಯಲ್ಲಿ ಪ್ರೈವೇಟ್ ಹೈಸ್ಕೂಲ್ ಒಂದರಲ್ಲಿ ಟೀಚರ್ ಆಗಿರುವುದಾಗಿ ತಿಳಿಸಿದಳು. ಆಗಾಗ ರೇಡಿಯೋ ಪ್ರೋಗ್ರಾಂ ಕೊಡ್ತಾ ಇರ್ತಾಳೆ. ತಂದೆ ಜೊತೆಗಿದ್ದು ಮನೆಯ ಹತ್ತಿರದಲ್ಲಿರುವ ಆಶ್ರಮವೊಂದಕ್ಕೆ ಸಂಗೀತ ಪಾಠ ಹೇಳಲು ಹೋಗ್ತಾರೆ ಎಂದೆಲ್ಲ ಹೇಳಿದ್ದಳು. ಒಮ್ಮೆ ಅವಳ ತಂದೆಯನ್ನು ನೋಡಬೇಕೆನಿಸಿ ಮನೆ ಅಡ್ರೆಸ್ ಕೇಳಿದಾಗ ಕೊಡಲಿಲ್ಲ. ಮೊದಲಿನಂತೆ ಏನೋ ಹೇಳಲು ಬಂದವಳಿಗೆಂದೆ, ಯಾಕ್ರಿ ಮನೆಗೂ ಬಂದು ಹಾಡಿ ಅಂತ ಕಾಡಿಸ್ತೀನಂತ ಭಯಾನ? ಇಲ್ಲವೆಂದು ತಲೆಯಾಡಿಸಿದ್ಲು. ಅಡ್ರೆಸ್ ಕೊಟ್ಟು ಬರುವ ಮೊದಲು ಫೋನ್ ಮಾಡಿ ಬರಬೇಕೆಂದು ಒತ್ತಿ ಒತ್ತಿ ಹೇಳಿದ್ದಳು. ಜೊತೆಯಲ್ಲಿದ್ದಾಗ ಸಂತೋಷದಿಂದಲೇ ಮಾತನಾಡ್ತಾ ಇದ್ದರೂ ಅವಳಿಗೇನೋ ನೋವಿದೆ ಅನಿಸ್ತಾ ಇತ್ತು ನನಗೆ. ದೂರದಲ್ಲಿರುವ ಗಂಡ, ಮಕ್ಕಳಿಲ್ಲದ ಕೊರತೆ, ತನ್ನವರಿಂದೆಲ್ಲ ದೂರವಾಗಿ ಡೆಲ್ಲಿಯಲ್ಲಿ ಕೆಲಸ, ನೋವು ಸಹಜವೇ ಅಂದುಕೊಂಡಿದ್ದೆ. ಅದೊಂದು ದಿನ ಕಾರಂತನಿಂದ ಫೋನ್ ಬಂತು. ಸುಧಾಕರ್ ಕಾರಂತ ನನ್ನ ಅಚ್ಚುಮೆಚ್ಚಿನ ಗೆಳೆಯ. ಲಂಡನ್ನಲ್ಲಿದ್ದರೂ ಕಾಂಟ್ಯಾಕ್ಟ್ ಇಟ್ಟುಕೊಂಡಿದ್ದಾನೆ. ಆಗಾಗ ಫೋನ್ ಮಾಡ್ತಾ ಇರ್ತಾನೆ. ಅವನ ಕಸಿನ್ ಸುಜಾತ ಮೈಥಿಲಿಯ ಪ್ರಾಣ ಸ್ನೇಹಿತೆ, ಈಗ ಚೆನ್ನೈನಲ್ಲಿದ್ದಾಳೆ. ಗೆಳತಿಯಿಂದ ಇತ್ತೀಚೆಗೆ ಏನೂ ಸುದ್ದಿ ಇಲ್ಲ ಎಂದವಳಿಗೆ ಈ ವಿಚಾರ ತಿಳಿಸಬೇಕೆನಿಸಿತು. ಮೈಥಿಲಿಯನ್ನು ಭೇಟಿಯಾಗ ಬಯಸಿ ಸ್ಕೂಲ್ಗೆ ಫೋನ್ ಮಾಡಿದಾಗ ರಜೆ ಹಾಕಿದ್ದಾಳೆಂದು ತಿಳಿಯಿತು.
ಸರಿ, ಹೇಗಿದ್ದರೂ ಅಡ್ರೆಸ್ ಇತ್ತಲ್ಲ, ಮನೆಗೆ ಹೋಗೋಣ, ಅವಳ ತಂದೆಯೂ ಸಿಗ್ತಾರೆ ಎಂದುಕೊಂಡು ಮನೆಗೆ ಹೋದೆ. ಬೆಲ್ ಮಾಡಿದಾಗ ವಯಸ್ಸಾದ ಮುದುಕರು ಬಾಗಿಲು ತೆಗೆದರು. ನಮಸ್ಕಾರ ಸರ್. ಕೈ ಜೋಡಿಸಿ ಬಾಗಿಲುದ್ದಕ್ಕೂ ನಿಂತ ನನ್ನ ಬಾಯಲ್ಲಿ ಕನ್ನಡದ ಧ್ವನಿ ಕೇಳಿ ಮುಖ ಅರಳಿಸಿದವರು, ತಾವ್ಯಾರೋ ಗೊತ್ತಾಗ್ಲಿಲ್ಲಪ್ಪ ಅಂದರು. ನಾನು ಮಧುಕರ್ ಅಂತ ಸರ್. ಮೈಥಿಲಿ BSc ಓದ್ತಾ ಇರುವಾಗ ಅವರಿಗೆ ಲೆಕ್ಚರರ್ ಆಗಿದ್ದು ಶಿವಮೊಗ್ಗ ಕಡೆಯವನು. ಈಗ ಇಲ್ಲಿ ಕೆಲಸದಲ್ಲಿದ್ದೇನೆ. ನನ್ನನ್ನು ಒಳಕರೆದವರೆಂದರು, ತುಂಬ ಸಂತೋಷ ಕಣಪ್ಪ, ಆದರೆ ಮೈಥಿಲಿ ಇಲ್ಲಿರುವುದು ನಿಮಗೆ ಹೇಗೆ ಗೊತ್ತಾಯಿತು? ವಿಳಾಸ ಯಾರು ಕೊಟ್ಟರು? ಈಗಾಗಲೇ 2ರಿಂದ 3 ಬಾರಿ ಭೇಟಿಯಾಗಿರುವುದಾಗಿಯೂ ವಿಳಾಸ ಅವರೇ ಕೊಟ್ಟರೆಂದು ತಿಳಿಸಿದಾಗ ತಮ್ಮಲ್ಲೇ ಏನೋ ಗೊಣಗಿಕೊಂಡವರು ಒಳಗೆ ಹೋಗಿ ಹಾಲು ಬಿಸಿ ಮಾಡಿ ತಂದರು. ಹಾಲು ಕುಡಿಯುತ್ತಾ ಇಬ್ಬರು ಸಾಕಷ್ಟು ಮಾತನಾಡಿದೆವು. ಮೈಥಿಲಿ ರೇಡಿಯೋ ಪ್ರೋಗ್ರಾಂ ಕೊಡಲು ಹೋಗಿದ್ದಾಳೆ, ಬರುವುದು ಸಂಜೆಯಾಗುತ್ತದೆ ಎಂದಾಗ ನಾನು ಹೊರಟೆ. ಹೊರಟವನಿಗೆಂದರು, ಮನೆಯಲ್ಲಿ ಒಬ್ಬನೇ ಹೊತ್ತೇ ಹೋಗುವುದಿಲ್ಲ, ಆಶ್ರಮದಲ್ಲಿ 1 ಗಂಟೆ ಪಾಠ ಹೇಳಿ ಬಂದರೆ ಮುಗಿಯಿತು ಅಂದಿನ ದಿನಚರಿ. ಸರಿ, ಬಿಡುವಿದ್ದಾಗ ಬನ್ನಿ, ಆದರೆ ಅವಳಿರುವಾಗ ಬರಬೇಡಿ. ಹಾಡು ಮಾತಿನ ಗಲಾಟೆಯಲ್ಲಿ ಈ ಮುದುಕನನ್ನು ಮರೆತರೆ ಕಷ್ಟ ಎಂದು ನಕ್ಕಿದ್ದರು. ಆದರೆ ಆ ನಗುವಿನ ಹಿಂದೆ ನೋವಿದ್ದದ್ದನ್ನು ಗಮನಿಸಿದೆ. ನಂತರ ಬಿಡುವಿದ್ದಾಗೆಲ್ಲ ಅವರ ಮನೆಗೆ ಹೋಗ್ತಾ ಇದ್ನಾದರೂ ಈ ವಿಚಾರ ಮೈಥಿಲಿಗೆ ತಿಳಿಸ್ತಾ ಇರಲಿಲ್ಲ. ಹಾಗೆಯೇ ಅವಳನ್ನು ಭೇಟಿ ಮಾಡಿದ್ದು ಅವಳ ತಂದೆಗೆ ತಿಳಿಸ್ತಾ ಇರಲಿಲ್ಲ. ಇಬ್ಬರಲ್ಲಿ ತಂದೆ ಮಗನಿಗಿರುವಷ್ಟು ವಯಸ್ಸಿನ ಅಂತರವಿದ್ದರೂ ಕ್ರಮೇಣ ಆತ್ಮೀಯರಾಗಿದ್ದೆವು. ಕಷ್ಟ ಸುಖ ಹಂಚಿಕೊಳ್ಳುವಷ್ಟು ಹತ್ತಿರವಾದೆವು. ಹೀಗಿರುವಾಗಲೇ ಒಮ್ಮೆ ಅವರು ಹೇಳಿದ ಮೈಥಿಲಿಯ ಬಾಳಿನ ದುರಂತ ಕತೆ ಕೇಳಿದಾಗ ಮನಸ್ಸಿಗೆ ನೋವಾಗಿತ್ತು. ಹುಡುಗ ಮಿಲಿಟರಿ ಆಫೀಸರ್. ತಂದೆ ತಾಯಿ ನೋಡಿದ ವರನಿಗೆ ಎದುರು ಹೇಳದೆ ತನ್ನ ಕೊರಳನ್ನು ಒಡ್ಡಿದ್ದಳು. ಮದುವೆಗೆಂದು ತಿಂಗಳ ರಜೆ ಹಾಕಿ ಬಂದ ವರಮಹಾಶಯ ಶಶಿಧರನಿಗೆ ತುರ್ತು ಕರೆ ಬಂದ ಕಾರಣ ಮದುವೆ ದಿನವೇ ಮರಳಿ ಹೋಗಿದ್ದ. ಮೈಥಿಲಿ ಒಂಟಿಯಾಗಿ ಹಳ್ಳಿಯಲ್ಲಿದ್ದ ಅತ್ತೆ ಮಾವನ ಮನೆ ಸೇರಿದ್ದಳು. ಶಶಿಧರನ ಸ್ನೇಹಿತನೆಂದು ಹೇಳ್ಕೊಂಡು ಬರ್ತಾ ಇದ್ದ ಸುರೇಶ ಬಾಬುವಿನ ಕಾಟ ಶುರುವಾಗಿದ್ದು ಆಗಲೇ. ಕೊಳಕು ನೋಟ, ಅಸಭ್ಯ ವರ್ತನೆ, ಅಸಹ್ಯಕರವಾದ ಮಾತು ಇವೆಲ್ಲ ಅತ್ತೆ ಮಾವನ ಎದುರಿಗೆ ನಡೆದರೂ ಏನೂ ಆಗಿಲ್ಲವೆಂಬಂತೆ ಮೌನವಾಗಿರುವುದು ಅವಳಲ್ಲಿ ಗಾಬರಿ ಹುಟ್ಟಿಸ್ತಾ ಇತ್ತು. ಕ್ರಮೇಣ ಗಂಡನ ಪತ್ರ ಬರುವುದು ನಿಂತು ಹೋಗಿತ್ತು. ಒಂದು ವರ್ಷ ಸಾಕಷ್ಟು ಅನುಭವಿಸಿದಳು. ತನ್ನ ಮಾನ ಉಳಿಸಿಕೊಳ್ಳುವುದೇ ಕಷ್ಟವಾದಾಗ ತವರಿಗೆ ಮರಳಿದಳು. ಆದರೆ ಸುರೇಶಬಾಬು ಅಲ್ಲಿಗೂ ಬಂದು ಕಾಡಲು ಆರಂಭಿಸಿದ. ಇಂಡಿಯಾ ಪಾಕ್ ಬಾರ್ಡರ್ ಗಲಾಟೆಯಲ್ಲಿ ಕಾಣೆಯಾಗಿದ್ದಾನೆಂದುಕೊಂಡಿದ್ದ ಶಶಿಧರ ಊರಿಗೆ ಮರಳಿದ್ದಾನೆಂದು ಬೀಗರಿಂದ ಪತ್ರ ಬಂದಾಗ ರಾಮಸ್ವಾಮಿ ಅಯ್ಯಂಗಾರ್ ಹಾಗೂ ವೈದೇಹಿಯಂತೂ ಮಗಳ ಬಾಳು ನೇರವಾಯ್ತಲ್ಲ ಎಂದು ಹಿಗ್ಗಿದರು.
ಈಗಲಾದರೂ ಆ ದುಷ್ಟನಿಂದ ಮುಕ್ತಿ ಸಿಕ್ತಲ್ಲ ಎಂದು ಮೈಥಿಲಿ ನೆಮ್ಮದಿಯ ಉಸಿರು ಬಿಟ್ಟಿದ್ದಳು. ಹೆತ್ತವರೊಂದಿಗೆ ಗಂಡನ ಊರು ಸೇರಿದವಳಿಗೆ ಅರಗಿಸಿಕೊಳ್ಳಲಾಗದ ಆಘಾತ ಕಾದಿತ್ತು. ಯುದ್ಧದಲ್ಲಿ ಗುಂಡೇಟಿನಿಂದ ಅಂಗವಿಕಲನಾಗಿದ್ದ ಶಶಿಧರ ದಾಂಪತ್ಯ ಜೀವನ ನಡೆಸಲು ಅಸಮರ್ಥನಾಗಿದ್ದ. ಮೈಥಿಲಿ ಹೆತ್ತವರೊಂದಿಗೆ ಪುನಃ ತವರಿಗೆ ಮರಳಿದಳು. ಅದೇ ಕೊರಗಿನಲ್ಲಿ ತಾಯಿ ಕೊನೆಯುಸಿರೆಳೆದರು. ಪುನಃ ಸುರೇಶನ ಕಾಟ ಪ್ರಾರಂಭವಾಯಿತು. ಅವನು ಕೊಡುವ ಹಣದ ಆಸೆಗೆ ತಾಳಿ ಕಟ್ಟಿದ ಗಂಡ ಶಶಿಧರನು ಸುರೇಶ ಬಾಬುವಿಗೆ ಸಹಕರಿಸುವಂತೆ ಒತ್ತಾಯಿಸತೊಡಗಿದ. ಸುರೇಶನ ಗೂಂಡಾಗಿರಿಯ ಮುಂದೆ ಊರ ಹಿರಿಯರ ಬುದ್ಧಿ ಮಾತು, ಪೊಲೀಸರಿಗೆ ಕೊಟ್ಟ ದೂರು ಯಾವುದೂ ಕೆಲಸ ಮಾಡಲಿಲ್ಲ. ವಿಧಿಯಿಲ್ಲದೆ ಆಸ್ತಿ ಮನೆ ಮಾರಿ ತಂದೆ ಮಗಳು ಬೆಂಗಳೂರು ಸೇರಿದರು. ಹೇಗೋ ವಿಳಾಸ ಪತ್ತೆ ಹಚ್ಚಿದ ಸುರೇಶ ಬೆಂಗಳೂರಿಗೆ ಹೋಗಿ ಕಾಡಲು ಆರಂಭಿಸಿದ. ಜೊತೆಗೆ ಶಶಿಧರನ ಬಲವಂತವೂ ಜಾಸ್ತಿಯಾಗತೊಡಗಿತು. ಸುಮ್ಮನಿದ್ರೆ ಉಳಿಗಾಲವಿಲ್ಲವೆಂದು ದುಷ್ಟರನ್ನು ಉಪಾಯದಿಂದಲೇ ನಿವಾರಿಸಿಕೊಳ್ಳಬೇಕೆಂದು ಯೋಚಿಸಿದ ಅಯ್ಯಂಗಾರ್ ಶಶಿಧರನಿಂದ ಮಗಳಿಗೆ ಡಿವೋರ್ಸ್ ಕೊಡಿಸಿದರೆ ತಾವು ಮಗಳ ಮನವೊಲಿಸುವುದಾಗಿ ತಿಳಿಸಿದರು. ಮೈಥಿಲಿ ದೂರ ಸರಿದಷ್ಟು ಅವಳ ಮೇಲಿನ ಹಂಬಲ ಜಾಸ್ತಿ ಆಗ್ತಾಯಿತ್ತು. ಹೇಗಾದರೂ ಸರಿ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಬೇಕೆಂದು ಯೋಚಿಸಿದವನು ತನ್ನ ರಾಜಕೀಯ ಪ್ರಭಾವ ಬಳಸಿ ಡೈವೋರ್ಸ್ ಕೊಡಿಸಿದ. ಇದಕ್ಕಾಗಿಯೇ ಕಾದಿದ್ದ ತಂದೆ ಮಗಳು ಅಗತ್ಯವಿದ್ದ ಕಾಗದ ಪತ್ರಗಳು ಕೈ ಸೇರುತ್ತಿದ್ದಂತೆ ಯಾರಿಗೂ ಸುಳಿವು ಕೊಡದೆ ರಾತ್ರೋರಾತ್ರಿ ಚೆನ್ನೈಗೆ ಪ್ರಯಾಣ ಬೆಳೆಸಿದರು. 2 ವರ್ಷ ನಿರಾತಂಕವಾಗಿ ಸಾಗಿತು. ಆದರೆ ಅಲ್ಲಿಯೂ ಸಮಾರಂಭವೊಂದರಲ್ಲಿ ಸುರೇಶ್ನನ್ನು ಕಂಡ ತಂದೆ ಮಗಳು ಡೆಲ್ಲಿ ಸೇರಿದರು. ಬಂದು 2 ವರ್ಷವಾಗಿದೆ. ಇಲ್ಲಿಂದ ಪುನಃ ಎಲ್ಲಿಗೆ ಹೋಗಬೇಕಾಗುವುದು ಎಂದು ಜೀವ ಕೈಯಲ್ಲಿ ಹಿಡಿದು ಬದುಕ್ತಾ ಇದ್ದಾರೆ. ಹಾಗಾಗಿ ತಂದೆ ಮಗಳು ಸ್ಕೂಲ್, ಆಶ್ರಮ, ರೇಡಿಯೋ ಸ್ಟೇಷನ್ ಬಿಟ್ಟರೆ ಎಲ್ಲಿಗೂ ಹೋಗುವುದಿಲ್ಲ, ಮನೆಗೂ ಯಾರನ್ನೂ ಕರೆಯುವುದಿಲ್ಲ. ಹಾಗಾಗಿ ಮಗಳೇ ವಿಳಾಸ ಕೊಟ್ಟಳೆಂದು ತಿಳಿದಾಗ ಗೊಣಗಿದ್ದರು ಅಯ್ಯಂಗಾರ್. ಬಹಳ ಯೋಚಿಸಿ ಒಂದು ದಿನ ನಾನೂ ನನ್ನ ಮನಸ್ಸನ್ನು ಅವರ ಮುಂದೆ ತೆರೆದಿಟ್ಟೆ. ಸರ್, ಮೈಥಿಲಿ ನಿಮಗೆ ತಿಳಿಸಿದ್ದಾರೋ ಇಲ್ವೋ ಗೊತ್ತಿಲ್ಲ, ನಾನವರನ್ನು ಮದುವೆಯಾಗ ಬಯಸಿದ್ದೆ. ಅವರ ಗೆಳತಿ ಸುಜಾತಳಲ್ಲಿ ವಿಚಾರಿಸಲು ತಿಳಿಸಿದ್ದೆ. ಆದರೆ ತುಂಬ ಸಂಪ್ರದಾಯಸ್ಥ ಕುಟುಂಬ ಮನೆಯಲ್ಲಿ ಒಪ್ಪುವುದಿಲ್ಲ ಅಂದ್ರಂತೆ. ಮನೆಯಲ್ಲಿ ನನ್ನ ಮದುವೆಗೆ ಒತ್ತಾಯಿಸಿದಾಗ ನಾನು ಹಿರಿಯರೊಂದಿಗೆ ವಿಚಾರಿಸಲಿ ಎಂದು ಪತ್ರ ಮುಖೇನ ವಿಚಾರಿಸಿದ್ದೆ. ಆದರೆ ಪತ್ರ ತೆಗೆದುಕೊಂಡು ಹೋದ ಗೆಳತಿ ಸುಜಾತ ಅವಳು ಪತ್ರ ಓದುವುದಿರಲಿ ಕೈಯಲ್ಲೂ ಮುಟ್ಲಿಲ್ಲವೆಂದು ಅವಳಿಗೀಗಾಗಲೇ ಮದುವೆ ನಿಶ್ಚಯವಾಗುವುದರಲ್ಲಿದೆ ಎಂದಾಗ ತುಂಬ ನಿರಾಶನಾದೆ. ನಂತರ ಒಂದೇ ವರ್ಷದಲ್ಲಿ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಂಡೆ. ಅವರಿರುವಾಗಲೇ ಒಬ್ಬಳು ತಂಗಿಯ ಮದುವೆಯಾಗಿತ್ತು, ಇನ್ನಿಬ್ಬರು ಮದುವೆಗಿದ್ದರು. ಅವರ ಸಲುವಾಗಿ ಬೆಂಗಳೂರು ಬಿಟ್ಟು ಶಿವಮೊಗ್ಗ ಸೇರಿದೆ. ಈಗ ತಂಗಿಯರಿಬ್ಬರಿಗೂ ಮದುವೆಯಾಗಿ ಸುಖವಾಗಿದ್ದಾರೆ. ನನಗಿಲ್ಲಿ ಒಳ್ಳೆ ಆಫರ್ ಸಿಕ್ಕ ಕಾರಣ ಇಲ್ಲಿ ಸೆಟ್ಲಾದೆ. ನೀವವಳನ್ನು ಇಷ್ಟಪಟ್ಟ ವಿಚಾರ ಅವಳೆಂದು ನಮಗೆ ತಿಳಿಸಿಲ್ಲ. ಅವಳಿಗೆ ಮದುವೆ ಗೊತ್ತಾದಾಗಲೂ ವಿರೋಧಿಸಲಿಲ್ಲ. ಅವಳೊಬ್ಬಳೇ ಮಗಳು ನಮಗೆ. ಅವಳಲ್ಲಿ ಜೀವವನ್ನೇ ಇಟ್ಟುಕೊಂಡ ನಾವು ಅವಳದೊಂದು ಮಾತು ಕೇಳಿದ್ದರೂ ಸಾಕಿತ್ತು, ಖಂಡಿತ ವಿರೋಧಿಸ್ತಾ ಇರಲಿಲ್ಲ.
ಆದರೆ ನಮಗೆ ಇದ್ಯಾವ ವಿಚಾರವೂ ಗೊತ್ತೇ ಇಲ್ಲ. ಅದೇನು ದುರಾದೃಷ್ಟವೋ, ಜೀವನ ಪೂರ್ತಿ ನರಳುವಂತಾಯಿತು ಹುಡುಗಿ ಎಂದು ಕಣ್ಣೊರೆಸಿಕೊಂಡರು. ಅದೊಂದು ಶನಿವಾರ. ಸಾಧ್ಯವಾದರೆ ಮರುದಿನ ಮನೆಗೆ ಬರಬೇಕೆಂದು ಫೋನ್ ಮಾಡಿದರು ಅಯ್ಯಂಗಾರ್. ಭಾನುವಾರ ಅಂದರೆ ಮಗಳು ಮನೆಯಲ್ಲಿರ್ತಾಳೆ, ಅಂದೇ ಏಕೆ ಬರ ಹೇಳಿದ್ರೆಂದು ಅಚ್ಚರಿಯಾಯಿತು. ಮರುದಿನ ಹೋಗಿದ್ದೆ. ಬಿಸಿ ಬಿಸಿ ಕಾಫಿ ಬಂತು. ಕಾಫಿ ಕುಡಿತಾ ಇರುವಂತೆ ಅಯ್ಯಂಗಾರ್, ಸುಜಾತ ಮದುವೆ ವಿಚಾರವನ್ನಾಗಲಿ ಪತ್ರ ವಿಚಾರವನ್ನಾಗಲಿ ಮೈಥಿಲಿಗೆ ತಿಳಿಸಿಲ್ಲ, ಆ ವಿಚಾರವೇ ಮೈಥಿಲಿಗೆ ಗೊತ್ತಿಲ್ಲವಂತೆ ಎಂದಾಗ ನನಗೆ ನಿಜವಾಗ್ಲೂ ಅಚ್ಚರಿಯಾಯಿತು. ಸುಜಾತ ಮೈಥಿಲಿಯಷ್ಟೇ ಸುಮಧುರ ಕಂಠದ ಗಾಯಕಿ, ಇಬ್ಬರು ಆತ್ಮೀಯ ಗೆಳತಿಯರು. ಸುಜಾತಾಳದು ಹಿಂದೂಸ್ತಾನಿ ಗಾಯನವಾದರೆ ಇವಳದು ಕರ್ನಾಟಕ ಸಂಗೀತ. ಬಡಬಡನೆ ಮಾತನಾಡುವ ಸುಜಾತ ತನ್ನ ಮನದ ಭಾವನೆಗಳನ್ನು ಮುಖದಲ್ಲೇ ವ್ಯಕ್ತಪಡಿಸಿದರೆ, ಮೆಲುದನಿಯ ಕಡಿಮೆ ಮಾತಿನ ಮೈಥಿಲಿಯ ಮುಖದಲ್ಲಿ ಸದಾ ಮಾಸದ ಮುಗುಳ್ನಗು. ಇಬ್ಬರೂ ತನ್ನ ಪ್ರೀತಿಯ ಶಿಷ್ಯರೇ. ಇಬ್ಬರನ್ನೂ ಸಮಾನ ವಿಶ್ವಾಸದಿಂದ ಕಾಣ್ತಾ ಇದ್ದೆ ನಾನು. ಆದರೆ ಅದೇನೋ ಮೈಥಿಲಿ ಮೊದಲು ತನ್ನ ಕಂಠಸಿರಿಯಿಂದ ನನ್ನ ಸೆಳೆದವಳು ಕ್ರಮೇಣ ನನ್ನ ಹೃದಯಕ್ಕೆ ಲಗ್ಗೆ ಇಡಲು ಆರಂಭಿಸಿದ್ದಳು. ಅವಳ ಮುಗ್ಧ ಮುಖದ ನಗುವು, ಮೃದುವಾದ ಮಾತುಗಳು ಯಾವುದೋ ಒಂದು ತನ್ನನ್ನು ಮೋಡಿ ಮಾಡಿಬಿಟ್ಟಿತ್ತು. ಅದನ್ನೇ ಪತ್ರ ಮುಖೇನ ಬರೆದು ಕಳಿಸಿದ್ದೆ. ಆದರೆ ಅದು ಅವಳ ಕೈ ಸೇರದೆ ನನಗೆ ವಾಪಸ್ ಬಂದಿತ್ತು. ನನ್ನನ್ನು ಅತ್ಯಂತ ಗೌರವದಿಂದ ಕಾಣ್ತಾ ಇದ್ದ ಸುಜಾತ ಹೀಗೆ ಮಾಡಿದ್ದಳೆಂದರೆ ನಂಬಲಾಗಿರಲಿಲ್ಲ. ಅದರಿಂದ ನನಗೆ ತುಂಬ ನೋವಾಗಿತ್ತು. ಊಟ ಮುಗಿಸಿ ಹೋದರಾಯ್ತೆಂದು ಅಯ್ಯಂಗಾರ್ ಬಲವಂತಪಡಿಸಿದಾಗ ರುಚಿಯಾದ ಭೋಜನವೂ ಆಯಿತು. ತದನಂತರ ಒಂದು ಸಣ್ಣ ಸಕ್ಕರೆ ನಿದ್ದೆಯೂ ಆಯಿತು. ಆ ನಿದ್ದೆಯಲ್ಲಿ ಸುಂದರ ಕನಸೊಂದನ್ನು ಕಂಡಿದ್ದೆ. ಅದನ್ನೇ ತಂದೆ ಮಗಳಲ್ಲಿ ಪ್ರಸ್ತಾಪಿಸಲು ನಿಶ್ಚಯಿಸಿದೆ. ಘಮಘಮಿಸುವ ಕಾಫಿಯೊಂದಿಗೆ ಬಿಸಿ ಬಿಸಿ ಬೋಂಡಾ ಬಂದಾಗ ಅಯ್ಯಂಗಾರ್ರವರೊಡನೆ ಅದನ್ನು ಸವಿಯುತ್ತಾ ಹೇಳಿದೆ, ಸರ್, ನೀವಿಬ್ಬರೂ ಒಪ್ಪೋದಾದರೆ ಈಗಲೂ ನಿಮ್ಮ ಮಗಳನ್ನು ನಾನು ಮದುವೆಯಾಗಲು ಸಿದ್ಧ. ಅಚ್ಚರಿಯಿಂದ ನನ್ನ ದಿಟ್ಟಿಸಿದ ತಂದೆಯ ಮುಖದಲ್ಲಿ ಸಂತೋಷ ಕಂಡರೆ ಮೈಥಿಲಿ ಮೌನವಾಗಿ ಒಳಗೆದ್ದು ಹೋದ್ಲು. ಮೈಥಿಲಿ ಮದುವೆಗೆ ಒಪ್ಪಿದಳೆಂದು ಅಯ್ಯಂಗಾರ್ ತಿಳಿಸಿದಾಗ ನನಗೆ ಸ್ವರ್ಗಕ್ಕೆ ಮೂರೇ ಗೇಣು ಉಳಿದಿತ್ತು. ತಂಗಿಯರಿಗೆ ಪತ್ರ ಬರೆದು ತಿಳಿಸಿದ್ದೆ. ತಾವೆಷ್ಟು ಒತ್ತಾಯಿಸಿದರೂ ಮದುವೆ ಬೇಡವೆಂದವನು ಮದುವೆಯಾಗ್ತಾ ಇರುವೆ ಎಂದಾಗ ಹಿರಿ ಹಿರಿ ಹಿಗ್ಗಿದರು. ಆದರೆ ಮೈಥಿಲಿ ಮಾತ್ರ ಒಬ್ಬಳೇ ಕೈಗೆ ಸಿಗದೆ ಸಾಕಷ್ಟು ಕಾಡಿದ್ದಳು. ಮದುವೆಯೆಂದು ಗೊತ್ತಾದ ನಂತರ ನನ್ನೊಡನೆ ಮೊದಲಿನಂತೆ ಹೊರಗೆ ಭೇಟಿಯಾಗಲು ಒಪ್ಪಿರಲಿಲ್ಲ. ಏನೇನೋ ಮಾತನಾಡಬೇಕೆಂದು ಅವಳ ಮನೆಗೆ ಹೋದಾಗಲೂ ಮುಖ ಕೊಟ್ಟು ಮಾತನಾಡ್ತಾ ಇರಲಿಲ್ಲ. ನನ್ನ ಪೇಚಾಟ ನೋಡಲಾರದೆ ಒಮ್ಮೆ ನಾನಲ್ಲಿ ಹೋದಾಗ ಅಯ್ಯಂಗಾರ್ ಸ್ವಲ್ಪ ಹೊತ್ತು ನನ್ನೊಡನೆ ಇದ್ದು ಹೊರಗೆ ಹೋಗಿದ್ರು. ಮನೆಯಲ್ಲಿ ನಾವಿಬ್ಬರೇ ಆದಾಗ ಮೈಥಿಲಿ ಗಾಬರಿಯಿಂದ ಸಣ್ಣಗೆ ಕಂಪಿಸಿದ್ದಳು. ನನಗೂ ಏನೋ ಹೇಳುವಾಸೆ ಕೇಳುವಾಸೆ. ಹುಸಿ ಕೆಮ್ಮು ಕೆಮ್ಮಿ ಎಚ್ಚರಿಸಿದಾಗ ತಲೆ ಎತ್ತಿ ನೋಡಿದವಳನ್ನು ನನ್ನ ಕಣ್ಣುಗಳು ಸಂಧಿಸಿದಾಗ ನಾಚಿಕೆಯಿಂದ ತಲೆ ತಗ್ಗಿಸಿದ್ದಳು. ಮುಖ ಚೆಂಗುಲಾಬಿಯಾಗಿತ್ತು. ಅವಳ ಗೊಂದಲ, ಗಾಬರಿ, ಸಂಕೋಚ ನೋಡಲಾರದೆ ಅವಳಿಗೆ ಹೊರಡುವೆನೆಂದು ತಿಳಿಸಿ ನಕ್ಕು ಹೊರಟು ಬಿಟ್ಟಿದ್ದೆ. ಅಂದೆಲ್ಲ ನನಗೆ ಕೆಂಪು ಕೆಂಪಾಗಿದ್ದ ಮೈಥಿಲಿಯೇ ಕಾಣ್ತಾ ಇದ್ಲು.
ತಂದೆ ಮಗಳ ಅಪೇಕ್ಷೆಯಂತೆ ಡೆಲ್ಲಿಯಲ್ಲಿ ದೇವಸ್ಥಾನವೊಂದರಲ್ಲಿ ಸರಳವಾಗಿ ಮದುವೆಯಾಗುವುದೆಂದು ತೀರ್ಮಾನಿಸಲಾಗಿತ್ತು. ಮದುವೆಗೆ ವಾರ ಇರುವಾಗಲೇ ತಂಗಿಯರು ಡೆಲ್ಲಿಗೆ ಬಂದಿಳಿದಿದ್ದರು. ಒಡವೆ ವಸ್ತ್ರ ಖರೀದಿಗೆಂದು ತಂಗಿಯರು ಮೈಥಿಲಿಯನ್ನು ಕರೆದಾಗ ಒಬ್ಬಳೇ ಬರದೆ ತಂದೆಯೊಡನೆ ಬಂದಿದ್ದಳು. ಬಂದವಳು ತುಟಿಯೆರಡು ಮಾಡಿರಲಿಲ್ಲ. ತಂಗಿಯರು ರೇಗಿಸಿದ್ದರು. ಬಯಸಿ ಬಯಸಿ ಈ ಮೌನ ಗೌರಿನ ಅದೇನು ಅಂತ ಮೆಚ್ಚಿ ಮದುವೆ ಆಗ್ತಾ ಇದೀಯಪ್ಪ, ಹಾಡ್ತಾಳೆಂತಿ, ಆದರೆ ಅವಳ ದನಿನೇ ಕೇಳಲಿಲ್ಲಲ್ವೋ. ನನಗೂ ಒಮ್ಮೊಮ್ಮೆ ಅವಳ ವರ್ತನೆ ಗಾಬರಿ ಹುಟ್ಟಿಸ್ತಾ ಇತ್ತು. ಮದುವೆ ಬಗ್ಗೆ ನಾವಿಬ್ಬರೇ ಕುಳಿತು ಎಂದು ಮುಕ್ತವಾಗಿ ಚರ್ಚಿಸಿರಲಿಲ್ಲ. ಅಯ್ಯಂಗಾರ್ ಮಾತಿನ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದೆ. ಸಂಕೋಚ ಸ್ವಭಾವದ ಮೈಥಿಲಿ ಯಾವುದನ್ನು ಬಾಯಿ ಬಿಟ್ಟು ಹೇಳುವುದಿಲ್ಲವೆಂದು ಅಂದಿದ್ದ ನನಗೆ ಅವಳಿಗೆ ಈ ಮದುವೆ ಇಷ್ಟವಿದೆಯೋ ಇಲ್ವೋ ಎಂದು ದಿಗಿಲಾಗಿತ್ತು. ನನ್ನ ಮನದ ಅನುಮಾನವನ್ನು ಅಯ್ಯಂಗಾರ್ನಲ್ಲಿ ತೋಡ್ಕೊಂಡಿದ್ದೆ. ಹಾಗೇನಿಲ್ಲ, ಸರಿಯಾಗಿಯೇ ವಿಚಾರಿಸಿದ್ದೇನೆ, ಸಂತೋಷವಾಗಿಯೇ ಒಪ್ಪಿಗೆ ನೀಡಿದ್ದಾಳೆ. ನಾನೇನು ಬಲವಂತ ಪಡಿಸಿಲ್ಲ. ಮೊದಲ ಮದುವೆಯ ಕಹಿ ಅನುಭವಗಳಿಂದ ಸ್ವಲ್ಪ ಗಾಬರಿಯಾಗಿರುವುದು ನಿಜ. ನೀವು ಅವಳ ಮೇಲಿಟ್ಟಿರುವ ಪ್ರೀತಿ ವಿಶ್ವಾಸಗಳಿಂದ ನಿಮ್ಮೊಡನೆ ಅವಳು ಸಂತೋಷವಾಗಿರ್ತಾಳೆ ಎಂಬ ನಂಬಿಕೆ ನನಗಿದೆ. ಹಾಗೂ ನಿಮಗೆ ಅನುಮಾನ ಇದ್ದಲ್ಲಿ ನೀವೇ ಅವಳಲ್ಲಿ ಕೇಳಿ ನೋಡಿ ಎಂದು ಹೇಳಿದ್ದರು. ಅವರ ಮಾತಿನಲ್ಲಿ ಭರವಸೆ ಇಟ್ಟ ನಾನು ಮೈಥಿಲಿಯನ್ನು ಏನೂ ಕೇಳದೆ ಸುಮ್ಮನಾಗಿದ್ದೆ. ಅಂತೂ ನಮ್ಮ ವಿವಾಹದ ಶುಭ ದಿನ ಬಂದಿತ್ತು. ನನ್ನೊಲುಮೆಯ ಹೂವು ನನ್ನದಾಗುವ ಕ್ಷಣ ಸನ್ನಿಹಿತವಾಗಿತ್ತು. ನನ್ನ ಕಡೆಯಿಂದ ಮೂವರು ತಂಗಿಯರು, ಅವರ ಸಂಸಾರ, ಮೈಥಿಲಿಯ ಕಡೆಯಿಂದ ಹತ್ತಿರದ ಬಂಧುಗಳು ಹಾಗೂ ನಮ್ಮಿಬ್ಬರಿಗೆ ತುಂಬ ಬೇಕಾದ ಸ್ನೇಹಿತರು ಮದುವೆಗೆ ಬಂದಿದ್ದರು. ಹಿರಿಯರ ಹಿತೈಷಿಗಳ ಸಮ್ಮುಖದಲ್ಲಿ ಮೈಥಿಲಿಗೆ ತಾಳಿ ಕಟ್ಟಿ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡಿದ್ದೆ. ಅಂದು ರಾತ್ರಿ ಸರ್ವಾಲಂಕಾರ ಭೂಷಿತೆಯಾಗಿ ಘಮಘಮಿಸುವ ಕೇಸರಿ ಹಾಲಿನೊಂದಿಗೆ ಸೆಜ್ಜೆ ಮನೆ ಪ್ರವೇಶಿಸಿದ ಮನದನ್ನೆಯನ್ನು ಪ್ರಣಯ ಗೀತೆಯೊಂದನ್ನು ಹಾಡಿ ಸ್ವಾಗತಿಸಿದ್ದೆ. ಎಂದಿನಂತೆ ಕಣ್ಗಳಲ್ಲಿ ಗಾಬರಿ ಇರಲಿಲ್ಲ, ಬದಲಾಗಿ ನಾಚಿ ನೀರಾಗಿದ್ದಳು. ಅವಳಿಗೆ ಮದುವೆ ಇಷ್ಟವಿದೆಯೋ ಇಲ್ವೋ ಎಂಬ ಸಂದೇಹವಿದ್ದ ನನಗೆ ತುಂಬ ಸಮಾಧಾನವಾಗಿತ್ತು. ಮನಗೆದ್ದವಳನ್ನು ನನ್ನವಳನ್ನಾಗಿ ಮಾಡಿಕೊಂಡಿದ್ದೆ. ನನ್ನ ಮನವರಿತು ನಡೆದುಕೊಂಡಿದ್ದಳು. ಅವಳೊಂದಿಗಿನ ಒಂದೊಂದು ಕ್ಷಣವೂ ಮಧುರ ಅನುಭವವನ್ನು ನೀಡಿತ್ತು. ಸಂತೃಪ್ತ ಜೀವನ ನನ್ನದಾಗಿತ್ತು. ಮದುವೆಯಾದ ವರ್ಷದೊಳಗೆ ಅವಳಿ ಗಂಡು ಮಕ್ಕಳ ತಂದೆಯಾಗಿದ್ದೆ. ಮನಮೆಚ್ಚಿದ ಮಡದಿ, ಮುದ್ದಾದ ಮಕ್ಕಳು, ನನ್ನನ್ನು ಮಗನಂತೆ ಪ್ರೀತಿಸುವ ತಂದೆಯ ಸ್ಥಾನದಲ್ಲಿರುವ ಮಾವ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಲು ಇನ್ನೇನು ಬೇಕು? ದಿನಗಳು ಉರುಳುತ್ತಿದ್ದವು ಸಂತಸಮಯವಾಗಿ. ಅಂದೊಂದು ದಿನ ಸ್ನೇಹಿತನೊಬ್ಬನನ್ನು ಬೀಳ್ಕೊಡಲೆಂದು ಏರ್ಪೋರ್ಟ್ಗೆ ಹೋದಾಗ ಸುಧಾಕರ ಸಿಕ್ಕಿದ್ದ. ಮನೆಗೆ ಆಹ್ವಾನಿಸಿದ್ದೆ. ಇನ್ನೂ ತಿಂಗಳ ಕಾಲ ಇಂಡಿಯಾದಲ್ಲಿ ಇರುವುದರಿಂದ ಲಂಡನ್ಗೆ ಹೊರಡುವ ಮೊದಲು ಖಂಡಿತ ಬರುವೆನೆಂದು ಈಗ ಅರ್ಜೆಂಟಾಗಿ ಬೆಂಗಳೂರಿಗೆ ಹೊರಟಿರುವುದಾಗಿ ತಿಳಿಸಿ ನನ್ನ ವಿಳಾಸ ತೆಗೆದುಕೊಂಡಿದ್ದ.
ಇದಾದ 15 ದಿನಗಳಿಗೆ ಸುಜಾತಾಳ ಮನೆಯ ಗೃಹ ಪ್ರವೇಶದ ಆಮಂತ್ರಣ ಪತ್ರಿಕೆ ಬಂದಿತ್ತು. ಚೆನ್ನೈನಲ್ಲಿ ಮನೆ ಕಟ್ಟಿದ್ದಳು. ಮದುವೆಯ ನಂತರ ನಾನು ಮೈಥಿಲಿ ಒಂದೆರಡು ಬಾರಿ ತಂಗಿಯರ ಮನೆ, ಅವಳ ಬಂಧುಗಳ ಮನೆಗೆ ಹೋಗಿ ಬಂದದ್ದು ಬಿಟ್ಟರೆ ಬೇರೆಲ್ಲೂ ಹೋಗಿರಲಿಲ್ಲ. ಬಸುರಿ, ಬಾಣಂತಿ, ಮಕ್ಕಳು ಚಿಕ್ಕವರೆಂದು 4 ವರ್ಷಗಳು ಉರುಳಿ ಹೋಗಿದ್ದವು. ಹೆಂಡತಿ ಮಕ್ಕಳೊಡನೆ ಎಲ್ಲಾದರೂ ಸುತ್ತಾಡಿಕೊಂಡು ಬರಬೇಕೆಂದು ಬಹಳ ದಿನಗಳಿಂದ ಅಂದುಕೊಳ್ಳುತ್ತಿದ್ದ ನನಗೆ ಅವಕಾಶ ತಾನಾಗಿ ಒದಗಿ ಬಂದಿತ್ತು. ಅಂತೆಯೇ ಮೈಥಿಲಿಗೆ ಹೊರಡುವಂತೆ ಹೇಳಿದೆ. ಮೊದಲು ನಿರಾಕರಿಸಿದಳಾದರೂ ಸ್ವಲ್ಪ ಅನುನಯಿಸುತ್ತಿದ್ದಂತೆ ಹೊರಡಲು ಒಪ್ಪಿದ್ಲು. 3 ವಯಸ್ಸಿನ ಪುಟ್ಟ ಪುಟ್ಟ ಪೋರರನ್ನು ಕರೆದುಕೊಂಡು ಹೊರಟೆವೆ. 2 ದಿನ ಮೊದಲೇ ಚೆನ್ನೈಗೆ ಹೋಗಿ ಹೋಟೆಲ್ನಲ್ಲಿ ಉಳಿದುಕೊಂಡು ಚೆನ್ನೈ ಹಾಗೂ ಸುತ್ತಮುತ್ತ ಇರುವ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ಬಂದೆವು. ಮಕ್ಕಳಿಬ್ಬರು ಸ್ನೇಕ್ ಪಾರ್ಕ್, ಮರೀನಾ ಬೀಚ್ಗಳಲ್ಲಿ ಆಡಿ ಕುಣಿದು ಖುಷಿಯಾಗ್ಬಿಟ್ಟಿದ್ದರು. ಗೃಹ ಪ್ರವೇಶದ ದಿನ ನನ್ನಾಸೆಯಂತೆ ತುಂಬ ಶ್ರದ್ಧೆಯಿಂದ ಅಲಂಕರಿಸಿಕೊಂಡ ಮೈಥಿಲಿ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಸಮಾರಂಭದಲ್ಲಿ ಮೊದಲು ಎದುರು ಸಿಕ್ಕ ಸುಧಾಕರ ನನ್ನ ಕಂಡೊಡನೆ ಸಂತೋಷದಿಂದ ಬಾಚಿ ತಪ್ಕೊಂಡಿದ್ದ. ನನ್ನ ಪಕ್ಕದಲ್ಲಿ ಮೈಥಿಲಿಯನ್ನು ಕಂಡು ಬೆರಗಾದರೂ ಏನೂ ಕೇಳಲಿಲ್ಲ. ಅವನು ತನ್ನ ಪತ್ನಿಯನ್ನು ಕರೆತಂದು ಪರಿಚಯಿಸಿದಾಗ ನಾನು ಅವರಿಗೆ ನನ್ನ ಪತ್ನಿಯನ್ನು ಪರಿಚಯಿಸಿದ್ದೆ. ಆಗವನಿಗೆ ಅರ್ಥವಾಗಿತ್ತು. ಕಣ್ಣಲ್ಲೇ ಸಂತೋಷ ವ್ಯಕ್ತಪಡಿಸಿದ್ದ. ಅವನ ಪತ್ನಿ ಸ್ಮಿತಾ, ಮೈಥಿಲಿ ಅಲ್ಪ ಸಮಯದಲ್ಲೇ ಆತ್ಮೀಯರಾಗಿದ್ದರು. ನಾನು ಮೈಥಿಲಿ ಮಕ್ಕಳೊಂದಿಗೆ ಸುಜಾತ ದಂಪತಿಗಳಿಗೆ ಶುಭ ಹಾರೈಸಲು ಹೋದಾಗ ನನ್ನ ಕಂಡ ಸುಜಾತ ಮುಖವರಳಿಸಿದಾದರೂ ಪಕ್ಕದಲ್ಲಿ ಮೈಥಿಲಿಯನ್ನು ಕಂಡು ಕಂಬದಂತೆ ನಿಂತು ಬಿಟ್ಟಳು. ಕಳ್ಳ ಸಿಕ್ಕಿ ಹಾಕಿಕೊಂಡಂತಾಗಿತ್ತು ಅವಳ ಸ್ಥಿತಿ. ಅವಳು ಅಪೇಕ್ಷಿಸದ, ನಿರೀಕ್ಷಿಸದಿದ್ದ ದೃಶ್ಯವೊಂದನ್ನು ಕಂಡಿದ್ದಳು. ನಾನಂದೆ, ಸಾರಿ ಸುಜಾತ, ನನ್ನ ಮದುವೆಗೆ ಕರೆಯಲಾಗಲಿಲ್ಲ. ಇವಳು ನನ್ನ ಧರ್ಮಪತ್ನಿ ಮೈಥಿಲಿ. ಇವರಿಬ್ಬರು ನಮ್ಮ ಅವಳಿ ಮಕ್ಕಳು ಪ್ರದ್ಯುಮ್ನ, ಪ್ರತ್ಯಕ್ಷ. ನಮಸ್ತೆ ಆಂಟಿ, ನಮಸ್ತೆ ಅಂಕಲ್, ತಮ್ಮ ಪುಟ್ಟ ಕೈಗಳೆರಡನ್ನು ಜೋಡಿಸಿ ಹೇಳಿದರು ಮಕ್ಕಳು. ನಿಮಗೆ ಧರ್ಮಪತ್ನಿಯಾಗುವ ಮೊದಲು ನನ್ನ ಪ್ರಾಣ ಸ್ನೇಹಿತೆಯಾಗಿದ್ದಳು, ಗೊತ್ತಿದ್ದು ತಮಾಷೆ ಮಾಡ್ತೀರಾ ಸರ್? ಸುಜಾತಳಿಂದಾಗ ಮನಸ್ಸಿನಲ್ಲಿ ಅಂದುಕೊಂಡೆ, ಪ್ರಾಣ ಸ್ನೇಹಿತೆಯಾಗಿದ್ದಕ್ಕೆ ಅವಳಿಗೆ ಅನ್ಯಾಯ ಮಾಡಿ ಪ್ರಾಣ ತಿಂದೆಯೇನೋ. ಮೈಥಿಲಿ ಮಾತ್ರ ಎಂದಿನಂತೆ ಮೆಲುನಗೆ ನಕ್ಕಳು. ಗೃಹ ಪ್ರವೇಶ ವಿಜೃಂಭಣೆಯಿಂದ ಜರುಗಿತು. ಸುಧಾಕರ ನನ್ನನ್ನು ಏಕಾಂತದಲ್ಲಿ ಕರೆದು, ಇದೆಲ್ಲ ಹೇಗಾಯಿತು? ನಮ್ಮೂರಿನವ ಮಿಲಿಟರಿಯಲ್ಲಿದ್ದ ಶಶಿಧರನೊಡನೆ ಮೈಥಿಲಿಯ ಮದುವೆ ಎಂದು ತಾನೇ ಪ್ರಪೋಸ್ ಮಾಡಿದ್ದೆ ಎಂದು ಸುಜಾತಳಿಂದ ಪತ್ರ ಬಂದಾಗ ಹೌಹಾರಿದ್ದೆ. ಆ ಹುಡುಗ ಅವನ ಮನೆಯವರು ಒಳ್ಳೆಯ ಜನರಲ್ಲ, ಧನಪಿಶಾಚಿಗಳು, ದುಡ್ಡಿಗಾಗಿ ಏನೂ ಮಾಡಲು ಹೇಸದ ಜನ. ಈ ವಿಚಾರ ನಮ್ಮೂರಿನಲ್ಲಿ ಎಲ್ಲರಿಗೂ ಗೊತ್ತು. ಅಂಥದ್ರಲ್ಲಿ ಮೈಥಿಲಿ ಆ ಮನೆ ಸೊಸೆಯಾಗುವಳೆಂದು ತಿಳಿದಾಗ ಗಿಳಿಯೊಂದು ಗಿಡುಗನ ಕೈಗೆ ಸಿಕ್ತಲ್ಲ ಎಂದು ಪರಿತಪಿಸಿದೆ. ಸುಧಾಕರ ನನ್ನ ಹಾಗೂ ಮೈಥಿಲಿ ಮದುವೆ ಬಗ್ಗೆ ವಿಚಾರಿಸಿದಾಗ ನಾನು ಮೈಥಿಲಿಯನ್ನು ಮದುವೆಯಾಗ ಬಯಸಿದ್ದು ಸುಜಾತ ಮೂಲಕ ಹೇಳಿ ಕಳಿಸಿದ್ದು. ಅವಳು ಮೈಥಿಲಿಗೆ ವಿಚಾರವನ್ನೇ ತಿಳಿಸದೆ ಅವಳು ನನ್ನ ತಿರಸ್ಕರಿಸಿದಳೆಂದು ನನ್ನಲ್ಲಿ ಸುಳ್ಳು ಹೇಳಿದ್ದು. ನಂತರ ಶಶಿಧರ ಮೈಥಿಲಿಯ ಮದುವೆ, ಸುರೇಶ್ ಬಾಬುವಿನ ಕಾಟ, 6 ವರ್ಷ ಅವಳು ಅನುಭವಿಸಿದ ಚಿತ್ರಹಿಂಸೆ, ಡೆಲ್ಲಿಯಲ್ಲಿ ತನಗವಳು ಸಿಕ್ಕ ಪರಿ ಎಲ್ಲವನ್ನು ವಿವರಿಸಿದ. ಸುಧಾಕರ, ಅವಿಭಕ್ತ ಕುಟುಂಬ ನಮ್ಮದು. ನನ್ನ ಚಿಕ್ಕಪ್ಪನ ಮಗಳೇ ಸುಜಾತ. ಒಂದೇ ಊರು ಒಂದೇ ಸೂರು. ನಾನೇ ಅವಳಿಂದ ಎಷ್ಟೋ ಬಾರಿ ಮೋಸ ಹೋಗಿದ್ದೇನೆ. ಮೇಲ್ನೋಟಕ್ಕೆ ಆತ್ಮೀಯಳಂತಿದ್ದಳು. ನಗು ನಗುತ್ತಲೇ ಬೇರೆಯವರ ಬಾಳಲ್ಲಿ ಆಟ ಆಡ್ತಾಳೆ. ಬರೀ ಹೊಟ್ಟೆ ಕಿಚ್ಚಿನ ಸ್ವಭಾವ. ನೊಂದು ನುಡಿದಿದ್ದ ಸುಧಾಕರ. ಸಮಾರಂಭ ಮುಗಿಸಿ ಹೋದಾಗ ಸುಜಾತಳಲ್ಲಿ ಅವಳ ಮಕ್ಕಳ ಬಗ್ಗೆ ವಿಚಾರಿಸಿದೆ. ಚಿಕ್ಕ ಸಂಸಾರ ಸರ್ ನಮ್ಮದು, ಒಬ್ಳೇ ಮಗಳು, ಮಹಾ ತುಂಟೆ, ಹೊರಗೆಲ್ಲೋ ಆಡ್ಕೊಂಡಿರಬೇಕು ಎಂದು ಎಲ್ಲೋ ನೋಡಿಕೊಂಡು ಉತ್ತರಿಸಿದಳು. ನಂತರ ಸುಧಾಕರನೇ ತಿಳಿಸಿದ್ದ, ಮೊದಲು ಹುಟ್ಟಿದ 10 ವರ್ಷದ ಮಗಳಿಗೆ ಬುದ್ಧಿಮಾಂದ್ಯ, ನಂತರ ಹುಟ್ಟಿದ ಪೋಲಿಯೋ ಪೀಡಿತ ಗಂಡು ಮಗು 4ನೇ ವಯಸ್ಸಿನಲ್ಲೇ ತೀರ್ಕೊಂಡಿತ್ತು. ಸ್ವಯಂಕೃತ ಅಪರಾಧ, ಇನ್ನೊಬ್ಬರಿಗೆ ಕೇಡು ಬಯಸಿದರೆ ಇನ್ನೇನಾದೀತು. ನಿಟ್ಟುಸಿರು ಬಿಟ್ಟಿದ್ದೆ ನಾನು. ಬೀಳ್ಕೊಡಲು ಬಾಗಿಲವರೆಗೆ ಬಂದ ಸುಜಾತಳನ್ನು ಗಮನಿಸಿದೆ. ಮೊದಲೇ ಸ್ವಲ್ಪ ಸ್ಥೂಲ ಪ್ರಕೃತಿಯ ಸುಜಾತ 30ನೇ ವಯಸ್ಸಿಗೆಲ್ಲ 45ರ ಹೆಂಗಸಿನಂತೆ ಊದ್ಕೊಂಡಿದ್ದಳು. ಆದರೆ ಅದೇ ವಯಸ್ಸಿನ ಮೈಥಿಲಿ ಬಡ ನಡುವಿನ ಕೋಮಲೆ. 2 ಮಕ್ಕಳ ತಾಯಿಯಾದರೂ ಇನ್ನೂ ಮದುವೆಯಾಗದ ಹುಡುಗಿಯಂತಿದ್ದಾಳೆ. ಹೆಮ್ಮೆಯಿಂದ ಅವಳೆಡೆ ತಿರುಗಿದಾಗ ಸುಧಾಕರ ಸ್ಮಿತರ ಯಾವುದೋ ಮಾತಿಗೆ ಮುದ್ದಾಗಿ ನಗ್ತಾ ಇದ್ಲು. ಅವಳ ಪಕ್ಕದಲ್ಲೇ ನಿಂತಿದ್ದ ಸುಜಾತ ಅವಳನ್ನೇ ಹೊಟ್ಟೆ ಕಿಚ್ಚಿನಿಂದ ದಿಟ್ಟಿಸ್ತಾ ಇದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.